ಯೂಟ್ಯೂಬ್ ವೀಕ್ಷಕರಿಗೆ ನನ್ನ ಅನಂತ ನಮಸ್ಕಾರಗಳನ್ನು ತಿಳಿಸ್ತಾ, ಹಾಗೆ ಭಗವಂತನ ಆಶೀರ್ವಾದವನ್ನು ಕೂಡ ಬೇಡ್ತಾ, ಯಾರು ಮೊದಲನೇ ಬಾರಿಗೆ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತು ಮುಂದುವರೆದ ವಿಚಾರವನ್ನು ಮುಂದುವರಿಸೋಣ. ಪರಿಪೂರ್ಣತೆಯೆಡೆಗೆ ವಿಚಾರವನ್ನು ಮುಂದುವರಿಸೋಣ. ಹಾಗೆ ಕಳೆದ ಒಂದು ಸಂಚಿಕೆಯಲ್ಲಿ ಹೇಳಿದ್ದೆ, ಯಾರು ಮನಸ್ಸು ಸಂತುಷ್ಟವಾಗಿದ್ದರೆ ಬಡವನಾರು ಶ್ರೀಮಂತನಾರು ಎನ್ನುತ್ತಾನೆ ಭರ್ತೃಹರಿ ಅಂತ ಹೇಳಿದ್ದೆ ಅಲ್ವಾ. ಬಡವನು ಶ್ರೀಮಂತರು ಯಾರಲ್ಲ, ಮನಸ್ಸು ಸಂತೃಪ್ತವಾಗಿರಬೇಕು, ತೃಪ್ತವಾಗಿರಬೇಕು ಅನ್ನೋದು ಹೇಳ್ತಾನೆ. ಒಟ್ಟಿನಲ್ಲಿ ತೃಪ್ತಿ ಒಂದು ಉತ್ತಮ ವ್ಯಕ್ತಿತ್ವದ ಸಂಕೇತ. ತೃಪ್ತಿ ನೋಡಿ, ಒಟ್ಟಿನಲ್ಲಿ ತೃಪ್ತಿ ಇದೆಯಲ್ಲ, ಒಂದು ಉತ್ತಮ ವ್ಯಕ್ತಿತ್ವದ ಸಂಕೇತ. ಯಾವ ರೀತಿಯ ಪ್ರಲೋಭನೆ ಪ್ರಚೋದನೆಗಳು ಒಳಗಾಗದೆ ಸ್ಥಿತಪ್ರಜ್ಞ ಪ್ರಭಾವದಿಂದ ಜೀವನ ನಡೆಸುವವರಿಗೆ ಯಾವ ಚಿಂತೆಯೂ ಅಂಟಿಕೊಳ್ಳಲಾರವು. ಅಂಥ ವ್ಯಕ್ತಿಗಳ ಸಂಖ್ಯೆ ನಮ್ಮ ದೇಶದಲ್ಲಿ ಇಂದು ಹೆಚ್ಚಾಗಬೇಕಾಗಿದೆ. ಅಂದರೆ ಏನು ಹೇಳ್ತಾನೆ, ಯಾವುದೇ ಪ್ರಲೋಭನೆ ಪ್ರಚೋದನೆಗಳು ಒಳಗಾಗದೇ ಸ್ಥಿತಪ್ರಜ್ಞ ಪ್ರಭಾವದಿಂದ ಜೀವನ ನಡೆಸುವವರು ಅಂಥವ್ರ ಸಂಖ್ಯೆ ಏನಾಗಬೇಕು, ನಮ್ಮ ದೇಶದಲ್ಲಿ ಇವತ್ತು ಜಾಸ್ತಿ ಆಗಬೇಕು ಅಂತ ಹೇಳ್ತಾ ಇದ್ದಾನೆ. ಅಂಥವ್ರು ಬೇಕು. ಇವತ್ತೆಲ್ಲ ಏನಾಗಿದೆ, ಎಲ್ಲ ಆಸೆಗಳಿಗೆ ಅಂಟಿಕೊಂಡು ಎಲ್ಲ ಬೇಕು ಬೇಕು ಬೇಕು. ಬಡವ ಯಾರು ಅಂದರೆ ಹೇಳಿ, ಯಾರು ಜಾಸ್ತಿ ಬೇಕು ಅಂತಾನೆ ಅವನೇ ಬಡವ ಅಂತ ಹೇಳ್ತಾನೆ ಅಲ್ವಾ. ಯಾರು ದರಿದ್ರ, ಯಾರು ಹೆಚ್ಚು ಬೇಕು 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 ಅಂತ ಹೋಗ್ತಾರೆ ಅವನೇ ದರಿದ್ರ ಅಂತ ಹೇಳ್ತಾನೆ ಭರ್ತೃಹರಿ ಇವರು. ಹೇಳಿದ್ದೀನಲ್ಲ. ಇನ್ನು ಈ ಒಂದು ಇದರಲ್ಲಿ ಮಧ್ಯ ಮಧ್ಯೆ ಸ್ವಲ್ಪ ಹಿಂದಿ ಪದಗಳು ಬರ್ತಾ ಇರ್ತವೆ. ಏನಾದ್ರು ತಪ್ಪಿದರೆ ಯೂಟ್ಯೂಬ್ ವೀಕ್ಷಕರು ಕ್ಷಮಿಸಿ ಅಂತ ಹೇಳ್ತಾ, ಯಾಕೆಂದರೆ ನನಗೂ ಹಿಂದಿ ಅಷ್ಟಾಗಿ ಬರೋದಿಲ್ಲ, ಅಷ್ಟಾಗೇನು ಬರೋದೇ ಇಲ್ಲ, ಹಿಂದಿನೇ ಬರೋದಿಲ್ಲ. ಅದರಿಂದ ಆ ವಾಕ್ಯಗಳ ಮಧ್ಯದಲ್ಲಿ ಹೇಳ್ತೀನಿ ಬರ್ತಕ್ಕಂಥ ವಿಚಾರವನ್ನು. ನನಗೆ ಎಷ್ಟು ಬರ್ತೋ ಅಷ್ಟು ಹೇಳಿರ್ತೀನಿ. ತಪ್ಪಿದರೆ ತಾವು ತಿದ್ಕೋಬೋದು, ಅಥವಾ ನನಗೆ ಅದು ಬಗ್ಗೆ ನನಗೆ ಅರಿವಿಲ್ಲದೆ ಇರೋದ್ರಿಂದ ಸ್ವಲ್ಪ ಕ್ಷಮೆ ಇರಲಿ. ಇನ್ನು ಸ್ವಾಮಿ ಜಗದಾತ್ಮಾನಂದಜಿಯವರು ತಮ್ಮ ಪ್ರಸಿದ್ಧ ಗ್ರಂಥ ಬದುಕಲು ಕಲಿಯಿರಿ ಅಲ್ಲಿ ಪ್ರಸ್ತಾಪ ಮಾಡಿದ ಒಂದು ಉದಾಹರಣೆಯ ಬಗ್ಗೆ ಇಲ್ಲಿ ಗಮನ ಹರಿಸುವುದು ಸೂಕ್ತವೆನಿಸುತ್ತದೆ. ಕವಿ ರವೀಂದ್ರನಾಥ ಠಾಗೂರ್ ಒಂದು ಕವಿತೆಯ ಸಾರಾಂಶ ಹೀಗಿದೆ. ಇಡೀ ದಿನ ಜಗತ್ತನ್ನು ಬೆಳಗಿ ಹಣ್ಣಾದ ಸಂಜೆಯ ರವಿ ಸಮುದ್ರ ಸ್ನಾನ ಮಾಡಿ ವಿಶ್ರಾಂತಿಗೆ ತೆರಳುವ ಮುನ್ನ ಮುಖ ಕೆಂಪಗೆ ಮಾಡಿಕೊಂಡು ಆಗಸದಂಚಿನಲ್ಲಿ ಕೆಳಗೆ ಇಳಿಯುತ್ತಾ ಒಂದು ಪ್ರಶ್ನೆ ಕೇಳ್ತಾನಂತೆ ಸೂರ್ಯ ತಾನು ಇಳೀತಾ ಇರಬೇಕಾದ್ರೆ, ಕೆ ಲೇವೆ ಕೆ ಲೈಬೆ ಮೋರ್ ಕಾರ್ಜೆ ಕೆ ಕಹೆ ಸೋದರಾಬಿ, ಯಾರು ನನ್ನ ಕೆಲಸವನ್ನು ಕೈಗೊಳ್ಳುತ್ತೀರಿ ಎಂದು. ಆಗ ಜಗತ್ತೆಲ್ಲ ನಿಶ್ಶಬ್ದ, ಸೋಲೆತ್ತಿದವರು ಯಾರೂ ಇಲ್ವಂತೆ. ಸೋಲೆತ್ತಿದವರು ಏನಂತ ಹೇಳ್ತಾರೆ, ಸೂರ್ಯ ಕೇಳ್ತಾನಂತೆ, ಅಲ್ಲಪ್ಪ ನಾನು ಮುಳುಗ್ತಾ ಇದ್ದೀನಿ, ಯಾರಾದರೂ ನನ್ನ ಕೆಲಸ ಮಾಡೋಕೆ ರೆಡಿ ಇದ್ದೀರಾ ಏನಂತ ಕೇಳಿದಾಗೆ ಹೇಳ್ತಾನೆ. ಎಂದಾಗ ಜಗವೆಲ್ಲ ನಿಶ್ಶಬ್ದವಾಗಿರ್ತದಂತೆ. ಸೊಲ್ಲೆತ್ತಿದವರು ಯಾರೂ ಇಲ್ವಂತೆ. ಸೊಲ್ಲು ನಾನು ಮಾಡ್ತೀನಿ ಅಂತ ಬಂದವರು ಯಾರೂ ಇಲ್ವಂತೆ. ಯಾರುವೇ ಸುನಿಯಾ ಜಗತ್ ರಾಹೇ ನಿರುತ್ತರ್ ಚೆಬಿ, ಯಾರೂ ಇಲ್ಲವೇ ಅಂತ ಕೇಳ್ತಾನಂತೆ. ಎಂದು ಕೇಳುತ್ತಾ ಅವರ ಮುಖ ಕೆಂಪಗಾಯ್ತಂತೆ. ಒಡನೆಯೇ ಮಾರ್ಟೆರ್ ಪ್ರದೀಪ್ ಚಿಲೋ ಶೇ ಕೊಹಿರೋ, ಅಲ್ಲಿರುವ ಸಣ್ಣ ಮಣ್ಣಿನ ಅಣತೆಯೊಂದು ಎಳಿತಂತೆ. ಅಮರ್ಜೆ ಟುಕೋ ಸೊಂದೋ ಕೊರಿಬೋ ತಾ ಆಮಿ, ಸ್ವಾಮಿ ನನ್ನಿಂದ ಎಷ್ಟು ಸಾಧ್ಯವೋ ಅಷ್ಟು ಮಾಡುತ್ತೇನೆ. ಒಂದು ಸಣ್ಣ ಅಣತೆ ಹೇಳ್ತದಂತೆ, ಯಾರೂ ಹೇಳೋದಿಲ್ವಂತೆ, ಸೊಲ್ಲದಿಲ್ವಂತೆ. ನಿಮ್ಮ ಬೆಳಕನ್ನು ಯಾರು ಕೊಡ್ತೀರ, ನಾನು ಹೋಗ್ತಾಯಿದ್ದೀನಿ, ಮುಳುಗೋಗ್ತಾಯಿದ್ದೀನಿ ಅಂತ ಹೇಳಿದಾಗ ಯಾರೂ ಮುಂದೆ ಬರೋದಿಲ್ವಂತೆ. ಅಂಥ ಸಮಯದಲ್ಲಿ ಒಂದು ಸಣ್ಣ ಅಳ ಅಣತೆ ಹೇಳ್ತದಂತೆ, ಸ್ವಾಮಿ ನಾನಿದ್ದೀನಿ, ಎಷ್ಟು ನನ್ನಿಂದ ಎಷ್ಟು ಸಾಧ್ಯವೋ ಅಷ್ಟು ಮಾಡುತ್ತೇನೆ ಅಂತ ಹೇಳ್ತದಂತೆ. ಮಹಾತ್ಮರು ಸೂರ್ಯನಿದ್ದಂತೆ. ನೋಡೋದಕ್ಕೆ ಮಹಾತ್ಮರನ್ನ ಎಲ್ಲಿ ಹೋಲಿಸ್ತಾರೆ ನೋಡು. ಮಹಾತ್ಮರು ಸೂರ್ಯನಿದ್ದಂತೆ, ಜಗತ್ತನ್ನು ಬೆಳಗುವ ಶಕ್ತಿ. ಇಂಥ ಮಹಾತ್ಮರಿದ್ದರೆ ನಮ್ಮ ಮನಸ್ಸು ಬೆಳಗಲಿಕ್ಕೆ, ನಮ್ಮ ಮನೆಯನ್ನು ಬೆಳಗಲಿಕ್ಕೆ, ನಮ್ಮ ಸುತ್ತಮುತ್ತಲಿನ ಬೆಳಗಲಿಕ್ಕೆ ಮಾತ್ರ ನಮ್ಮಿಂದ ಸಾಧ್ಯ. ಮಹಾತ್ಮರಿರಬೇಕು. ಇಂಥ ಮಹಾತ್ಮರಿದ್ದಾಗ ಮಾತ್ರ ಏನಾಗುತ್ತೆ ಹೇಳ್ತಾನೆ, ನಮ್ಮ ಮನಸ್ಸನ್ನು ಬೆಳಗಲಿಕ್ಕೆ, ನಮ್ಮ ಮನೆಯನ್ನು ಬೆಳಗಲಿಕ್ಕೆ ಮತ್ತು ನಮ್ಮ ಸುತ್ತಮುತ್ತಲಿನ ಬೆಳಗಲಿಕ್ಕೆ ಮಾತ್ರ ನಮ್ಮಿಂದ ಸಾಧ್ಯ. ಎಲ್ಲ ಸುತ್ತಮುತ್ತ ಎಲ್ಲ ಚೆನ್ನಾಗಿರಬೇಕು, ಮನೆ ಬೆಳಕು, ಅಕ್ಕ ಪಕ್ಕ ಎಲ್ಲವೂ ಚೆನ್ನಾಗಿರ್ಬೇಕಂದ್ರೆ ಮಹಾತ್ಮರಿರಬೇಕು. ಇಂಥ ಗುಣಗಳಿರ್ತಕ್ಕಂಥ ಮಹಾತ್ಮರಿರಬೇಕು ಅಂತ ಹೇಳ್ತಾನೆ. ಆದ ವ್ಯಕ್ತಿತ್ವನ ಯಾರಲ್ಲಿ ಕಾಣ್ಬೋದು ನಾವು? ನಮ್ಮಲ್ಲಿ ಪ್ರತಿಯೊಬ್ಬರು ಸ್ವಾಮಿ ವಿವೇಕಾನಂದರಂತಹ ಪರಿಪೂರ್ಣ ವ್ಯಕ್ತಿತ್ವವನ್ನು ಪಡೆಯಲು ಸಾಧ್ಯವಾಗದಿರಬಹುದು. ನೋಡಿ ಏನು ಹೇಳ್ತಾನೆ, ಸ್ವಾಮಿ ವಿವೇಕಾನಂದರ ಪರಿಪೂರ್ಣತ್ವ ವ್ಯಕ್ತಿತ್ವವನ್ನು ಪಡೆಯಲು ನಾವು ಸಾಧ್ಯವಾಗದಿರಬಹುದು. ಆದರೆ ಅಂಥವರ ಜೀವನ ಚರಿತ್ರೆಗಳನ್ನು ಅಧ್ಯಯನ ಮಾಡಿ ಅವರ ಧ್ಯೇಯ ಆದರ್ಶಗಳನ್ನು ನಮ್ಮದಾಗಿಸಿಕೊಂಡು ಅದರಂತೆ ನಡೆದರೆ ಆ ಪರಿಪೂರ್ಣತೆಯೆಡೆಗೆ ನಾವು ಸಾಗಿದಂತಾಗುತ್ತದೆ. ಇಂಥ ಪರಿಪೂರ್ಣತೆಯೆಡೆಗೆ ಸಾಗುವ ವ್ಯಕ್ತಿತ್ವವುಳ್ಳ ಯುವಶಕ್ತಿಯನ್ನು ಪಡೆದ ಯಾವುದೇ ದೇಶ ಪ್ರಗತಿ ಪಥದಲ್ಲಿ ಶೀಘ್ರಗತಿಯಲ್ಲಿ ಮುಂದುವರಿಯುತ್ತದೆ. ನೋಡಿ ನೋಡಪ್ಪ, ಸ್ವಾಮಿ ವಿವೇಕಾನಂದ ಇದ್ದಲ್ಲ ಆದರ್ಶಗಳ ತತ್ವಗಳು ನಾವು ಅವರಂತರ ಆಗೋಕೆ ಆಗಲಿಲ್ಲ. ಸ್ವಾಮಿ ವಿವೇಕಾನಂದರಂತೆ ಸಾಧನೆ ಮಾಡೋಕ್ಕೆ ಆಗೋಕೆ ಆಗೋಲ್ಲ ಆಗೋದಿಲ್ಲ ಅಂದರೂ ಕೂಡ ಏನಂತಾರೆ ಅವರ ಮಾ ಸಾಧನೆಗಳಿದ್ದಾವಲ್ಲ, ಅವರ ಪುಸ್ತಕಗಳನ್ನು ಅವರ ಅಧ್ಯಯನ ಮಾಡಿ ಎಲ್ಲ ಮಾಡಿದ್ರು ಕೂಡ ನಾವೇನು ಮಾಡ್ತೇವೆ, ಯುವಕರೆಲ್ಲ ಮಾಡಿಕೊಂಡ್ರು ಕೂಡ ದೇಶದ ಪ್ರಗತಿ ಪಥದಲ್ಲಿ ಶೀಘ್ರಗತಿಯಲ್ಲಿ ಮುಂದುವರಿದೆ. ಯಾರು ಯುವಕರೆಲ್ಲ ರೂಢಿಸ್ಕೊಳ್ಬೇಕು ಅಂತ ಹೇಳ್ತಾರೆ. ಆಂತರಿಕ ಸುಖ ಶಾಂತಿ ಸದಾ ಸಮಾಧಾನಗಳನ್ನು ಸಾಧಿಸುವಲ್ಲ ಜಗತ್ತಿಗೆ ಆದರ್ಶಪ್ರಾಯವಾಗುತ್ತದೆ. ನೋಡಿ, ಇಂಥವೆಲ್ಲ ನಾವು ಅಧ್ಯಯನ ಮಾಡೋದ್ರಿಂದ ಮಾಡೋದ್ರಿಂದ ಏನಾಗುತ್ತಂದರೆ ಆಂತರಿಕ ಸುಖ ಶಾಂತಿ ಸಿಗುತ್ತಂತೆ, ಮ ಸಮಾಧಾನಗಳು ಸಿಗುತ್ತಂತೆ, ಸಾಧಿಸುವಲ್ಲ ಜಗತ್ತಿಗೆ ಆದರ್ಶಪ್ರಾಯ ಆಗ್ತದಂತೆ. ಇದ್ರ ಜೊತೆಗೆ ನಮ್ಮ ದೇಶದಲ್ಲಿ ಇಂಥ ಪರಿಪಕ್ವ ವ್ಯಕ್ತಿತ್ವವುಳ್ಳ ಯುವಜನಾಂಗ ವೃದ್ಧಿಗೊಳ್ಳಲಿ, ಭಾರತ ಮಾತೆಯ ಧ್ಯೇಯ ಆದರ್ಶಗಳು ಇಡೀ ಜಗತ್ತಿಗೆ ದಾರಿದೀಪವಾಗಲಿ ಎಂದು ಆಶಿಸೋಣ. ನೋಡಿ, ಏನು ಹೇಳ್ತಿದ್ದಾನೆ ಅಂದರೆ, ಯಾರು ಯುವಕರಿದ್ದಾರೆ, ಹಾಂ, ಸ್ವಾಮಿ ವಿವೇಕಾನಂದರಂತ ನಾವು ಆಗೋಕೆ ಆಗೋದಿಲ್ಲ, ಆದಿಲ್ಲ ಅಂದರೂ ಪರವಾಗಿಲ್ಲ, ಅವರ ಚರಿತ್ರೆಗಳನ್ನು ಅಧ್ಯಯನ ಮಾಡಿ, ಅವರ ಧ್ಯೇಯ ಆದರ್ಶಗಳನ್ನು, ನಮ್ಮ ಆದರ್ಶಗಳು ಏನು ಬಿಟ್ಟು ಹೋಗಿದ್ದಾರೆ, ಅವ್ರ ತತ್ವಗಳನ್ನು ನಾವು ಅಳ ಅಳವಡಿಸ್ಕೊಳ್ಳಿ. ಆವಾಗ ನಮ್ಮ ದೇಶ ಏನಾಗುತ್ತೆ, ಇಂಥ ಪರಿಪಕ್ವ ವ್ಯಕ್ತಿಗಳ ಯುವ ಜನಾಂಗ ಇದ್ದಾಗ ಮಾತ್ರ ಏನಾಗುತ್ತೆ, ವೃದ್ಧಿಗೊಳ್ಳುತ್ತೆ. ಜೊತೆಗೆ ಭಾರತ ಮಾತೆ ಧ್ಯೇಯ ಆದರ್ಶಗಳು ಇಡೀ ಜಗತ್ತಿಗೆ ಏನಾಗ್ತದೆ, ದಾರಿದೀಪವಾಗಲಿ ಎಂದು ಆಶಿಸೋಣ. ದಾರಿದೀಪ ಆಗುತ್ತೆ. ಇಂಥ ಎಲ್ಲ ಯುವಕರು ನಮ್ಮಲ್ಲಿ ಹುಟ್ಕೊಂಡಾಗ ನಮ್ಮ ದೇಶವೂ ಕೂಡ ಪ್ರಗತಿ ಆಗುತ್ತೆ, ನಾವು ಕೂಡ ಪ್ರಗತಿ ಆಗ್ತೀವಿ, ನಾವು ಸಮೃದ್ಧವಾಗಿರ್ತೀವಿ, ನಮ್ಮ ಕುಟುಂಬ ಸಮೃದ್ಧಿಯಾಗಿರುತ್ತೆ. ಅದಕ್ಕೆ ಯುವ ಜನಾಂಗದಲ್ಲಿ ನನ್ನ ಕಳಕಳಿಯ ವಿನಂತಿ ಏನಂದರೆ, ನೀವು ಸ್ವಾಮಿ ವಿವೇಕಾನಂದರಂತೆ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ಆದರ್ಶ ತತ್ವಗಳನ್ನು ರೂಪಿಸ್ಕೊಳ್ಳಿ, ಅಧ್ಯಯನ ಮಾಡಿ, ಜೀವನ ಚರಿತ್ರೆಗಳನ್ನು ಓದಿ, ಹಿಂದಿನ ಸಾಧನೆ ಮಹನೀಯರ ಒಂದು ಪುಸ್ತಕಗಳನ್ನು ಓದಿ, ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಳ್ಳಿ, ಆದರ್ಶಮಯವಾಗಿರಿ. ನಮ್ಮ ರಾಜ್ಯ ರಾಷ್ಟ್ರಗಳಿಗೆ, ನಮ್ಮ ಜನತೆಗೆ, ನಿಮ್ಮ ಕುಟುಂಬದವರಿಗೆ ಒಂದು ಆದರ್ಶಪ್ರಿಯವಾಗಿ ಒಂದು ಒಳ್ಳೆಯ ವ್ಯಕ್ತಿತ್ವವನ್ನು ರೂಢಿಸ್ಕೊಂಡು ಒಳ್ಳೆಯ ಉತ್ತಮ ಜೀವನ ನಡೆಸೋದಕ್ಕೆ ನಿಮ್ಮಲ್ಲಿ ಸಾಧ್ಯ ಎಷ್ಟು ಸಾಧ್ಯನೋ ಅಷ್ಟು ಪ್ರಯತ್ನಪಟ್ಟು ನಮ್ಮ ದೇಶವನ್ನು ಉನ್ನತ ಮಟ್ಟಿಗೆ ತಗೊಂಡು ಹೋಗೋಕ್ಕೆ ಪ್ರಯತ್ನ ಪಡಿ ಅಂತ ಹೇಳ್ತಾ, ಇಲ್ಲಿವರೆಗೆ ಪರಿಪೂರ್ಣತೆಯೆಡೆಗೆ ವೀಕ್ಷಣೆ ಮಾಡಿದಂಥ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೆ ನಾನು ಅನಂತ ನಮಸ್ಕಾರಗಳನ್ನು ತಿಳಿಸ್ತಾ, ಹಾಗೆ ಭಗವಂತನ ಆಶೀರ್ವಾದವನ್ನು ಕೂಡ ಬೇಡ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you.